Like and subscribe.
Ambani News ಟಿವಿಗೆ ಸ್ವಾಗತ. ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಶಬರಿ ಟ್ರಸ್ಟ್ ನಿಂದ ಲೇಖನ ಸಾಮಗ್ರಿ ವಿತರಣೆ. ಚಿಂತಾಮಣಿ ತಾಲೂಕಿನ ಕೊಡ್ಲಗಾನಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮವನ್ನು ಶಬರಿ ಜನ ಸೇವಾ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದೆ. ಶಾಲೆಯ ಮುಖ್ಯ ಶಿಕ್ಷಕರಾದ ಎಂ.ಕೆ. ನರಸಿಂಹಯ್ಯ ಮಾತನಾಡಿ, ಟ್ರಸ್ಟಿನ ಸಂಸ್ಥಾಪಕರು ಅಧ್ಯಕ್ಷರಾದ ಬಡಗವಾರಹಳ್ಳಿ ಶಬರೀಶ್ ಅವರು ಪ್ರತಿ ವಿದ್ಯಾರ್ಥಿಯ ತಂದೆ ತಾಯಿಗಳು ತುಂಬ ಶ್ರಮಜೀವಿಗಳಾಗಿದ್ದು, ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸವನ್ನು ಪಡೆದು ಅವರಿಗೆ ಮತ್ತು ಊರಿಗೆ ಹೆಸರನ್ನು ತರಬೇಕು ಹಾಗೂ ಹೆಚ್ಚು ಹೆಚ್ಚು ಹುದ್ದೆಗಳನ್ನು ಅಲಂಕರಿಸಬೇಕು ಎಂದು ಹೇಳಿದರು. ಪ್ರತಿಯೊಂದು ಮನೆಯ ಬೆಳಕು ವಿದ್ಯೆ. ಈ ವಿದ್ಯೆಯಿಂದ ಮಾತ್ರ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಏರಲು ಸಾಧ್ಯ ಎಂದು ಮನದಟ್ಟ ಮಾತನಾಡಿದರು. ಯಾದವ ಸಮೂಹದ ಮುಖಂಡ ನಂದೀಶ್ ಮತ್ತು ಶ್ರೀಧರ್ ಮಾತನಾಡಿ, ಶಬರೀಶ್ ರವರನ್ನು ಸುಮಾರು 13 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡು ಸರ್ಕಾರಿ ನಿರಂತರವಾಗಿ ಪುಸ್ತಕ ವಿತರಣೆಗಳನ್ನು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಸರ್ಕಾರಿ ಶಾಲೆಗಳು ನಾವು ಆಯ್ಕೆ ಮಾಡಿಕೊಂಡು ಇಂತಹ ಮಕ್ಕಳಿಗೆ ಪುಸ್ತಕ, ಲೇಖನ ವಿತರಣೆ ಮಾಡುತ್ತಿರುವುದು ತೃಪ್ತಿ ಎನಿಸುತ್ತದೆ ಹಾಗೂ ಮುಖ್ಯ ಶಿಕ್ಷಕರು ಈ ಶಾಲೆಯನ್ನು ತುಂಬ ಚೆನ್ನಾಗಿ ನಿರ್ವಹಿಸಿಕೊಂಡು ಬಂದಿದ್ದಾರೆಂದು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದರು. ಎಂ. ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ನಾಗರಾಜ್, ಕೆಎಂ ಶ್ರೀಧರ್, ಮಂಜುನಾಥ್, ನರೇಂದ್ರ ಕೆವಿ ಇದ್ದರು.
ವೇದಿಕೆಯಲ್ಲಿರುವಂಥ ಶ್ರೀಧರ್ ಅವರೇ ಹಾಗೂ ನಂದೀಶ್ ಅವರೇ, ಮುಖ್ಯೋಪಾಧ್ಯಾಯರೇ ಹಾಗೂ ಸಿಬ್ಬಂದಿ ವರ್ಗದವರೇ, ಮಕ್ಕಳೇ, ನೋಡಿ, ನೀವು ನಿಮ್ಮ ಅಪ್ಪ ನಿಮ್ಮಮ್ಮ ಇಲ್ಲಿ ಕೆಲಸಕ್ಕೆ ಎಷ್ಟೆಷ್ಟು ಜನ ಹೋಗ್ತಾರೆ? ಮತ್ತೆ ಗಾರೆ ಕೆಲಸಕ್ಕೆ ಮತ್ತೆ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಾರಲ್ವ? ಅಫಿಷಿಯಲ್ ಯಾರು ಇಲ್ವಾ? ಗೌರ್ಮೆಂಟ್ ಕೆಲಸದವ್ರು ಯಾರಿದೆ? ನಿಮ್ಮ ಅಪ್ಪ ಅಮ್ಮ ಯಾರಿಲ್ಲ ತಾನೆ? ಅದಕ್ಕೆ ನೀವೇನ್ ಮಾಡ್ಬೇಕು ಹೇಳು? ಚೆನ್ನಾಗಿ ಓದ್ಬೇಕು. ನಮ್ಮ ಬಡ ಕುಟುಂಬದಿಂದ ಬಂದವರು ನಮ್ಗೆ ಈ ವಿದ್ಯೆನೇ ಒಂದು ಹತ್ರ, ಹೌದಲ್ಲ? ನಾವು ಚೆನ್ನಾಗಿ ಓದ್ಬೇಕು. ನೋಡಿ, ಶ್ರೀಧರಣ್ಣ ಅವರು ಮಾಡ್ತಾರೆ ಕೆಲಸದಲ್ಲಿ ನಿಮಗೂ ಒಂಚೂರು ಪಾಲು ಸಿಗ್ಲಿ ಅಂದ್ರೆ ನಿಮಗೂ ಓದೋದಕ್ಕೆ ಒಂಚೂರು. ನೋಡಿ, ಇವಾಗ ಎಷ್ಟೆಷ್ಟು ತಂದಿದ್ದಾರೆ ಬುಕ್ಕು, ಜಾಮೆಟ್ರಿ, ಪೆನ್ನು, ಪೆನ್ಸಿಲ್ ಎಲ್ಲ. ಅದೆಲ್ಲ ಇಸ್ಕೊಂಡು ಏನ್ ಮಾಡ್ಬೇಕು ನೀವು? ಚೆನ್ನಾಗಿ ಓದ್ಬೇಕು. ನಾನು ಸುಮಾರು ಅಂದ್ರೆ 13 ವರ್ಷದಿಂದ ಒಂದು 35 ಆಶ್ರಮ ಉಚಿತವಾಗಿ ಮಾಡ್ತಾ ಇದ್ದೀನಿ. ಅನಾಥರಿಗೆ, ನಿರ್ಗತಿಕರಿಗೆ ಊಟ ಕೊಡೋದಾಗ್ಲಿ. ಇವತ್ತು ಅವ್ರಿಬ್ರು ನನ್ನ ಖುಷಿ ಆಯ್ತು ನಮಗೂ. ಯಾಕಂದ್ರೆ ಓ, ನಮ್ಮ ಜೊತೆ ಯಾರು ಇಲ್ಲಪ್ಪ ಅನ್ಕೊಂಡು ನಾನು ನಮ್ಮ ಜೊತೆಗೆ ಇವ್ರಿಬ್ರು ಸೇರಿದ್ರು. ಇವಾಗ ನೋಡಿ, ಅವ್ರದ್ದು ಒಂಥರ ಈ ಸತಿ ಒಂದು 300 ಜನ ಕೊಟ್ಟೆ ಸರ್ ಬುಕ್. ಒಂದು 7 ಸ್ಕೂಲಲ್ಲಿ ಕೊಟ್ಟೆ.
ಎಲ್ಲ ನಮ್ಮ ಸ್ಕೂಲಲ್ಲಿ ಸಹಕಾರ ಇದೆ ನಮಗೂ, ನಮ್ಮ ಸ್ಕೂಲ್ ಕೂಡ, ನಮ್ಮ ಸ್ಕೂಲ್ ಕೂಡ ಇಂದ. ನಾನು ನಮ್ಮ ಸ್ಕೂಲ್ ಕಲ್ತಿರೋದು. ನಾನು ಕಟಿಂಗ್ ಶಾಪ್ ಇದೆ, ಅದರ ಸಂಪಾದನೆ ಮಾಡಿ ಈ ತರ ಎಲ್ಲ ಮಕ್ಕಳಿಗೆಲ್ಲ ಸರ್ವಿಸು ಮೇಲೆ ಅಂದ್ರೆ 35 ವರ್ಷ ಮಾಡ್ತಾ ಇದ್ದೆ. 13 ವರ್ಷದಿಂದ 3,500 ಜನ ಇದ್ದಾರೆ. ಅವ್ರಿಗೆಲ್ಲ ಉಚಿತವಾಗಿ ಕಟಿಂಗ್ ಎಲ್ಲ ಮಾಡ್ತೀನಿ. ಅದು ಬಿಟ್ಟು ಬೀದಿಯಲ್ಲಿರುವಂಥ ನಿರ್ಗತಿಕರಿಗೆ ಊಟ ಕೊಡೋದು ವಾರಕ್ಕೊಂದು ಸತಿ. ಅವರು ಯಾರನ್ನ ಅನಾಥ ಇದ್ದಾರೆ ಅಂದ್ರೆ ಆಶ್ರಮ.
ಕೃಷ್ಣ ಜನ್ಮಾಷ್ಟಮಿ ಶುಭಾಕಾಂಕ್ಷೆಗಳು. ಮೊದಲನೇದಾಗಿ ನಾವು ಸರ್ಕಾರಿ ಶಾಲೆಗಳನ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂದ್ರೆ, ಇದೆಲ್ಲ ನಮಗೆ ಸ್ವಂತ ಗ್ರಾಮ ಹತ್ರ, ನಮ್ಮ ಅಜ್ಜಿಯವರು, ನಮ್ಮ ಒಡನಾಟ ತುಂಬ ದಿನಗಳಿಂದ ಈ ಕಡೆ ಇದ್ದಿದ್ದರಿಂದ ಇದೇ ಊರನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು. ಇನ್ನೊಂದೇನೆಂದರೆ, ಸರ್ಕಾರಿ ಶಾಲೆಗಳಲ್ಲಿ ಈ ಥರ ಒಂದು ಖುಷಿಯ ವಾತಾವರಣ ಎಲ್ಲೂ ಕಾಣಿಸ್ಲಿಲ್ಲ. ಮೊದಲನೇದಾಗಿ ನಮ್ಮ ಶಿಕ್ಷಕರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸ್ಟೂಡೆಂಟ್ಸು, ವಿದ್ಯಾರ್ಥಿಗಳು ಕೂಡ ತುಂಬ ಖುಷಿಯಾಗಿದ್ದಾರೆ. ಅವ್ರಿಗೂ ಕೂಡ ಎಲ್ರಿಗೂ ಮತ್ತೊಮ್ಮೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಇವತ್ತು ಏನು ಬುಕ್ ನೋಟ್ನಿಂದ ಶುರು ಮಾಡಿದ್ದೀವಿ ಇದೊಂದು ಕಾರ್ಯಕ್ರಮ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ನಾವು ಇಂಥ ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ನಿಮ್ಮೆಲ್ಲರ ಸಹಕಾರ, ನಮ್ಮ ಶಿಕ್ಷಕರ ಸಹಕಾರ, ಅದೇ ರೀತಿ ನಮ್ಮ ವಿದ್ಯಾರ್ಥಿಗಳು ಕೂಡ ಇದೇ ಥರ ಸಹಕಾರ ಇರಲಿ ಮುಂದಿನ.
ಇರತಕ್ಕಂತಹ ಮಾನವೀಯತೆ ಇರತಕ್ಕಂಥದ್ದು ಕೆಲವೇ ಕೆಲವರು. ಅಂಥವರಲ್ಲಿ ನಮ್ಮ ನಂದೀಶ್ರವರು ಕೂಡ ಒಬ್ಬರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅವರಿಗೆ ಇನ್ನಷ್ಟು ಈ ಒಂದು ಪ್ರಕೃತಿ ಮಾತೆ ಭಗವಂತ ಸಹಕರಿಸಲಿ ಅಂತ ನಾನು ಅವರ ಆಶಯಗಳು ಮತ್ತಷ್ಟು ಎಲ್ಲ ಕಡೆ ಪಸರಿಸಲಿ ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತೇನೆ. ಹಾಗೆ ಈ ಒಂದು ಕೆಲಸಕ್ಕೆ ನಾನು ಕೂಡ ಸ್ಫೂರ್ತಿಯಾಗಿ ಇದ್ದೀನಿ ಅಂತ ಇವರ ಜೊತೆ ನಿಂತಿರುವಂತಹ ಅಂಬರೀಶ್ ಅವರು ಈ ಒಂದು ಕಾರ್ಯ, ಸಾರಿ, ಶಬರೀಶ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಎರಡು ನುಡಿಗಳನ್ನು ನುಡಿಯಬೇಕಾಗಿ ಕೋರ್ಕೊಳ್ಳುತ್ತೇನೆ. ಓರ್ವ ಸಮ ಮನಸ್ಸಿನ ಸ್ಥಿತಿಯನ್ನು ಹೊಂದಿರತಕ್ಕಂತಹ, ಧಾರಾಳತನವನ್ನು ಹೊಂದಿರತಕ್ಕಂತಹ ಯುವಕ ನಂದೀಶ್ ಅವ್ರಿಗೂ ಕೂಡ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇವೆ. ಹಾಗೆ ಅವರ ಜೊತೆಯಾಗಿ ನಾನು ಕೂಡ ಈ ಒಂದು ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಸ್ಫೂರ್ತಿಯಾಗಬೇಕು ಅಂತಕ್ಕಂತಹ ಮನಸ್ಸನ್ನು ಇಟ್ಟಿರ್ತಕ್ಕಂತಹ ಶಬರೀಶ್ ಬೂರ್ಮಾ ಬಡಗವಾರಹಳ್ಳಿ ಅವರು ಕೂಡ ಈ ಒಂದು ಕಾರ್ಯಕ್ರಮ.
ಅವರನ್ನು ಕೂಡ ನಾವು ನಮ್ಮ ಕೊಳ್ಳಿಗನಹಳ್ಳಿ ಶಾಲಾ ಮಕ್ಕಳ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ಸ್ವಾಗತಿಸ್ತೇನೆ. ಹಾಗೆ ಈ ಶಾಲೆಯ ವಿದ್ಯಾಭಿಮಾನಿಗಳಾದಂತಹ ಆತ್ಮೀಯರಾದಂತಹ ನರೇಶ್ ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರನ್ನು ಕೂಡ ನಾನು ಪ್ರೀತಿಪೂರ್ವಕವಾಗಿ ಬರಮಾಡ್ಕೊಳ್ತೇನೆ.
ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ನಮಗೂ ಕೂಡ ಒಂದು ಹೆಚ್ಚಿನ ಹುಮ್ಮಸ್ಸು ಇರುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ನಿಮ್ಮ ಒಡನಾಟ ಇನ್ನ ಹೆಚ್ಚಾಗಲಿ. ಎಲ್ರಿಗೂ ನಮಸ್ಕಾರ.
ಯುವ ಚಿಲುಮೆ ಕಾರಂಜಿಯಾಗಿ ಎಲ್ಲ ಕಡೆ ಅವರ ಒಂದು ಏನು ಧ್ಯೇಯೋದ್ದೇಶಗಳಿವೆ, ಅವರ ಒಂದು ಸ್ಫೂರ್ತಿ ಏನಿದೆ, ಎಷ್ಟೇ ಜನ ಶ್ರೀಮಂತರಿದ್ರು ಕೂಡ ಹಣಕಾಸಿನಲ್ಲಿ ಶ್ರೀಮಂತರಿರ್ಬೋದು, ಆಸ್ತಿಯಲ್ಲಿ ಶ್ರೀಮಂತರಿರ್ಬೋದು, ಆದರೆ ಎಲ್ಲಕ್ಕಿಂತ ಮಿಗಿಲಾದದ್ದು ಇನ್ನೊಬ್ಬರಿಗೆ ಸಹಾಯ ಮಾಡತಕ್ಕಂಥ. ಸ್ವಾಮಿ ವಿವೇಕಾನಂದರು ಯುವ ಪಡೆಗೆ ಒಂದು ಸ್ಫೂರ್ತಿದಾಯಕ. ಆ ನಿಟ್ಟಿನಲ್ಲಿ ವಿದ್ಯೆಯನ್ನು ತಮ್ಮದಾಗಿಸಿಕೊಂಡಂತಹ ಯುವಕರು ಈ ಸಮಾಜಕ್ಕೆ, ಈ ದೇಶಕ್ಕೆ ಅಳಿಲು ಸೇವೆ ಮಾಡೋದ್ರ ಮುಖಾಂತರ ಇನ್ನೂ ಹೆಚ್ಚಿನ ಸ್ಫೂರ್ತಿ ಆ ಭಗವಂತ ಅವರಿಗೆ ಕರುಣಿಸಲಿ ಅಂತ ಮೊದಲಿಗೆ ನಾನು ಆಶಿಸ್ತಾ, ಶ್ರೀಧರ್ ವೈದ್ಯಕೀಯ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ವೃತ್ತಿಯಲ್ಲಿ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಪ್ರೀತಿಪೂರ್ವಕವಾಗಿ ಬರಮಾಡ್ಕೊಳ್ಳೋಣ. ಹಾಗೆ ಒಂದು ಕೈಯಿಂದ ಚಪ್ಪಾಳೆ ಆಗಲ್ಲ ಎಂಬತಕ್ಕಂಥ ಒಂದು ಉದ್ದೇಶದಿಂದ
ಕಟ್ చేయి, మళ్ళీ కట్ చేయి, కట్ చేయి, కట్ చేసి మళ్ళీ కట్ చేయి.
ಈ ಕಡೆ ಬಂತು.
ಬಾ ಬಾ.
ಏ ಪುಟ್ಟ, ನೀನು ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು, ಫೋಟೋ ಮಾತ್ರ.
ಫೋಟೋ ತೆಗಿಬೇಕಾ ಫೋಟೋ?
ಹಿಂಗೆ ರೆಡಿ ಆಗಿದೆ, ಒಂದು ಫೋಟೋ ತಗೋಬೇಕು ಎಲ್ಲರೂ ಒಟ್ಟಿಗೆ.
Subscribe to my channel. Subscribe to my channel.